ಪಂಚಾಯತ್ ಸದಸ್ಯನಾಗಲು ಕನಿಷ್ಠ ವಯಸ್ಸಿನ ಅರ್ಹತೆ ಎಷ್ಟು? ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷ, ಹದಿನೆಂಟು ವರ್ಷ, ಇಪ್ಪತ್ತೊಂದು ವರ್ಷ. ಇಪ್ಪತ್ತೊಂದು ವರ್ಷ. ಲೋಕಸಭೆಯನ್ನು ಪ್ರತಿನಿಧಿಸಲು ಅರ್ಹತೆಯ ಕನಿಷ್ಠ ವಯಸ್ಸು ಎಷ್ಟು? ಹದಿನೆಂಟು ವರ್ಷ, ಮೂವತ್ತು ವರ್ಷ, ಇಪ್ಪತ್ತೊಂದು ವರ್ಷ, ಇಪ್ಪತ್ತೈದು ವರ್ಷ. ಇಪ್ಪತ್ತೈದು ವರ್ಷ. ಭಾರತದ ರಾಷ್ಟ್ರಪತಿಯಾಗಲು ಕನಿಷ್ಠ ಅರ್ಹ ವಯಸ್ಸು ಎಷ್ಟು? ಮೂವತ್ತೈದು ವರ್ಷ, ಮೂವತ್ತು ವರ್ಷ, ಇಪ್ಪತ್ತೊಂದು ವರ್ಷ, ಹದಿನೆಂಟು ವರ್ಷ. ಮೂವತ್ತೈದು ವರ್ಷ. ಯಾರು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.